ಇನ್ನೊಂದು ಗೊಂದಲ ಏನೈತಪ್ಪ ಅಂತಂದ್ರೆ ಬೈ ಇಷ್ಟು ಅಂತ ಹೇಳಿದ್ರು ಇನ್ನೊಂದು ಇಲಿಕಾಲದಲ್ಲಿ ಇನ್ನೊಂದು ದೊಡ್ಡ ಗೊಂದಲ ಸಿಷ್ ಆಗತಿ ಅಂಜುಮನ್ ಶಾದಿ ಮೆಹಲ್ ತಹಸೀಲ್ದಾರ್ ಅವರಿದ್ದಾಗ ಅವರೆಲ್ಲರೂ ಅವ್ರ ಅಕೌಂಟಿಗೆ ರೊಕ್ಕ ಕಟ್ಟಿ ಅಂತ ಕಟ್ಟಿದ್ದಾರೆ ಮೂರು ನಾಲ್ಕು ತಿಂಗಳ ಹಿಂದ ಲಗ್ನದ ಡೇಟ್ ಫಿಕ್ಸ್ ಮಾಡ್ತಾರೆ ಅವಾಗ ರೊಕ್ಕ ಜಮಾ ಮಾಡಿ ರಿಸಿಪ್ಟ್ ಕೊಟ್ಟರು ಇವ್ರದ್ದು ದೌರ್ಜನ್ಯದಿಂದ ರೊಕ್ಕ ಅವ್ರು ಲಗ್ನ ಮಾಡೋಕ್ಕೆ ಕೊಡ್ತಾಯಿಲ್ಲ ನಮ್ಮದು ಮೂಗ್ದು ಜನ ಅವರಿಗೆ ತೊಂದರೆದಲ್ಲಿ ಇಟ್ಟು ಸಮಸ್ಯೆಯನ್ನು ಈಡು ಮಾಡ್ತಿದ್ದಾರೆ ಅದಕ್ಕೆ ಯಾಕೆ ಕಾರಣಕ್ಕೆ ಮಾಡಕತ್ತಾರ ನೀವು ಇಪ್ಪತ್ತು ವರ್ಷಗಳ ಸೇವೆ ಮಾಡಾಕತ್ತೀರಿ ಸೇವೆ ಮಾಡಿದ್ರು ನೀವು ಬಡ್ರ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಚಿಂತನೆ ಇಲ್ಲ ನಿಮ್ಗೆ ಇದಕ್ಕೆ ಏನು ಮಾಡಿತ್ತು ನಮ್ಮ ಸಮಾಜ ನಿಮ್ಗೆ ಇಪ್ಪತ್ತು ವರ್ಷ ಕಾಲ ನಿಮ್ಗೆ ಅವಕಾಶ ಕೊಟ್ಟಿತ್ತು ಆವಾಗ ನೀವು ಮಾಡಿರಿ ಮಾಡಿಲ್ಲ ನಿಮ್ಮ ನೀವು ಮನಸ್ಸು ಮಾಡ್ಕೊಂಡು ನೋಡ್ಕೋಬೇಕು ಈಗ ನಾವು ಹೇಳೋದು ಇಷ್ಟೇ ನಿಮ್ಗೆ ನಮ್ಮ ಸಮಾಜದಲ್ಲಿ ಯಾರಾದರೂ ಲಗ್ನ ಮಾಡ್ಬೇಕಂದ್ರೆ ಅವರು ಹೆಂಗೆ ಅಡ್ಡಾಡ್ತಾರಪ್ಪ ಅಂತಂದ್ರೆ ಒಂದು ಮೂರು ಹುಚ್ಚರಂಗೆ ಕೇಸಿ ಹಂಗೆ ಸೃಷ್ಟಿ ಮಾಡೋಲ್ಲ ನಮ್ಗೆ ಗೊಂದಲ ಅದಕ್ಕೆ ತಾವು ವಿಚಾರ ಮಾಡಿರಿ ನಮ್ಮ ಸಮಾಜ ನಿಮ್ಗೆ ಎಂಥ ಸ್ಥಾನಮಾನ ಕೊಟ್ಟಿದೆ ಎಲ್ಲ ಮಾಡಿದೆ ಈತನ ದಯವಿಟ್ಟು ಇನ್ಮೇಲೆ ಅಂತಾರೆ ನೀವು ಅವೆಲ್ಲ ಗೊಂದ ಬಿಡಬೇಕು ರಿಯಾಜ್ ಬಿ ಇದು ಲೆಕ್ಕಪತ್ರ ನಾವು ಕೇಳಕತ್ತೀವಿ ನಿಮಗೆ ಲೆಕ್ಕಪತ್ರ ಕೇಳಿದಾಗ ನೀವು ಬದಲೋರು ತೋರಿಸಾಕತ್ತೀರಿ ಅದಕ್ಕೆ ನೀವು ಏನೋ ಸ್ಪಷ್ಟಪಡಿಸ್ಬೇಕು ಆಮೇಲೆ ನಮ್ಮ ಸಮಾಜದ ಮುಂದೆ ಪ್ರತಿಯೊಬ್ಬ ನಿಮ್ಗೆ ಪ್ರ ಕ್ವಶನ್ ಮಾಡೋಕ ಹಕ್ಕೈತೆ ನಮ್ಗೆ ಅದಕ್ಕೆ ನಾವು ಕ್ವಶನ್ ಕೇಳಾತೀವಿ ನೀವು ಉತ್ತರ ಪಡಿಸ್ಬೇಕು ಅಂತ ವಿನಂತೀನಿ ನಿಮ್ಮಲ್ಲಿ ಅದ ನಂತರ ನಿಮಗೆ ಅಧ್ಯಕ್ಷ ಆಗೋದು ಆಸೆ ಭಾಳ ಐತಿ ಅಧ್ಯಕ್ಷ ಆಗೋದು ಆಸೆ ನಿಮ್ಗೆ ಏನಿದೆ ಅದು ನೀವು ಚುನಾವಣೆ ಮುಖಾಂತರ ಏನೈತಿ ಅಧ್ಯಕ್ಷ ಆಗಿ ತೋರಿಸ್ರಿ ನೀವೇನೈತಿ ಚುನಾವಣೆಗೆ ಯಾಕೆ ಹೆದರಾಗತ್ತೀರಿ ಚುನಾವಣೆ ಮಾಡಕ್ಕೆ ನಿಮಗೆ ಹೆದರಿಕೆ ಏನೈತಿ ಇದಕ್ಕಿಂತ ಮೊದಲು ನೀವು ಇಪ್ಪತ್ತು ವರ್ಷಕ್ಕಿಂತ ಅಲ್ಲಿ ಅಧ್ಯಕ್ಷರ ಹಾಕೊಂಡು ಬಂದಿರಿ ಆ ನಿಮ್ಗೆ ಪ್ರತಿ ಮಜೀದವರು ಬೆಂಬಲ ಕೊಡ್ತಾರಾ ಊರಿನವ್ರು ನಿಮ್ಗೆ ಬೆಂಬಲ ಕೊಡ್ತಾರಂತ ನೀವು ಹೇಳ್ಕೊಂತ ಅಡ್ಡಾಡ್ ನಮ್ಗೆ ಇಷ್ಟಿಷ್ಟು ಮಜೀದ ಸಪೋರ್ಟ್ ಐತಿ ಇಷ್ಟಿಷ್ಟು ಮಜೀದವ್ರು ನನಗೆ ಬೆಂಬಲ ಕೊಟ್ಟ ಆರಿಸಿ ಏನಿದೆ ನನಗೆ ಅಧ್ಯಕ್ಷ ಮಾಡ್ಯಾರಂತ ಅಂತ ನಿಮ್ಗೆ ಜನರಲ್ ಇಲೆಕ್ಷನ್ ಮಾಡಕ್ಕೆ ಏನು ಹೆದರಿಕೆ ಐತಿ ನಿಮ್ಮ ಅಧ್ಯಕ್ಷ ಆಗೋ ಅಷ್ಟ ಆಸೆ ಐತಿ ಅಂದ್ರೆ ನೀವು ನಾಳೆ ಏನೈತಿ ಇಲೆಕ್ಷನ್ ಅನೌನ್ಸ್ ಮಾಡ್ರಿ ಇಲೆಕ್ಷನ್ ಮಾಡಿ ಏನೈತಿ ನೀವು ಗೆದ್ದು ಅಲ್ಲಿ ಅಧ್ಯಕ್ಷ ಆಗಿ ತೋರಿಸ್ರಿ ಅವಾಗ ನಾವು ನಿಮ್ಗೆ ಏನೈತಿ ಅಧ್ಯಕ್ಷ ಅಂತ ಒಪ್ಕೋತೀವಿ ಅಂಕತನ ನಿಮಗೆ ಅಧ್ಯಕ್ಷ ಅಂತ ಒಪ್ಕೊಳ್ಳೋದಿಲ್ಲ ಅಸ್ಸಾಂ ವಾಲ್ಕುಮ್ ರಹಮತುಲ್ಲಾಹಿ ಬರ್ಕಾತು ಇಲ್ಕಲ್ ಮುಸ್ಲಿಂ ಬಾಂಧವರಿಗೆ ತಿಳಿಸೋದೇನಂದ್ರೆ ನಮ್ಮ ಇಲ್ಕಲ್ ನಗರದ ಅಂಜುಮನ್ ಇಸ್ಲಾಂ ಸಂಸ್ಥೆ ಇದರ ಆಡಳಿತ ಕಮಿಟಿ ಬಗ್ಗೆ ಒಂದಷ್ಟು ಗೊಂದಲ ಆಗಿದೆ ಹಿಂದಿನ ಮಾಜಿ ಅಧ್ಯಕ್ಷರು ಉಸ್ಮಾನ್ ಗನಿ ಉಮ್ನಾಬಾದ್ ಹೇಳ್ತಾರೆ ಕರ್ನಾಟಕದ ಹೈಕೋರ್ಟ್ ಧಾರವಾಡ ನನಗೆ ಕಂಟಿನ್ಯೂ ಮಾಡಿದೆ ಅಂತ ಹೇಳಿದೆ ಆದರೆ ಯಾವುದೇ ಅವರು ಆದೇಶ ಪತ್ರ ತೋರಿಸ್ತಾ ಇಲ್ಲ ಹೀಗಾಗಿ ನಾವು ಅವ್ರಿಗೆ ಕೇಳುವುದೇನೆಂದರೆ ನಿಮ್ಗೆ ಧಾರವಾಡ ಹೈಕೋರ್ಟ್ ಕಂಟಿನ್ಯೂ ಮಾಡಂತ ಹೇಳಿದರೆ ನೀವೊಂದು ಪ್ರೆಸ್ಮಿಟ್ ಮುಖಾಂತರ ಆ ಆದೇಶವನ್ನು ಇತ್ರಿ ಬಹಿರಂಗಪಡಿಸ್ರಿ ಇಲ್ದಿಲ್ದ್ರೆ ನಾನೇ ಅಧ್ಯಕ್ಷ ನಾನಾ ಧ್ವಜವಹಣ ಮಾಡ್ತೀನಿ ಅಂತ ನೀವು ಹೇಳೋದು ಇದು ತಪ್ಪು ನಾವು ನಿಮಗೆ ಧ್ವಜವಹಣ ಮಾಡೋಕ್ಕೆ ಕೊಡೋದಿಲ್ಲ ಇಪ್ಪತ್ತಾರು ಜನವರಿಗೆ ಏನು ಕಾರ್ಯಕ್ರಮ ಇದೆ ನಾವು ನಿಮಗೆ ಅಂಜುಮನ್ ಬರೋಕ್ಕೆ ಕೊಡೋದಿಲ್ಲ ಯಾಕಂದರೆ ಅಲ್ಲೇ ಇವಾಗ ಯಾವುದೇ ಕಮಿಟಿ ಇಲ್ಲ ಹಾಗೂ ಅಲ್ಲೇ ಈಗ ವಕ್ಫ್ ಬೋರ್ಡ್ ಕರ್ನಾಟಕ ಏನು ತಹಸೀಲ್ದಾರ್ ಸಾಹೇಬರಿಗೆ ಅಲ್ಲಿ ಆಡಳಿತ ಅಧಿಕಾರಿಯಾಗಿ ನೇಮಕ ಮಾಡಿದ್ರು ಅವ್ರ ಮೇಲೆ ನೀವು ಸ್ಟೇ ತಂದಿರಿ ಆದರೆ ಅವ್ರ ಮೇಲೆ ಸ್ಟೇ ಇದ್ದರೂ ನಿಮಗೆ ಕಂಟಿನ್ಯೂ ಮಾಡಿರಿ ಅಂತ ಎಲ್ಲಿಯೂ ಏನೈತಿ ಆದೇಶ ಇಲ್ಲ ಬೋರ್ಡ್ ಆದೇಶನೂ ಇಲ್ಲ ಕೋರ್ಟ್ ಆದೇಶ ಇಲ್ಲ ಹಾಂ ನಿಮ್ಮ ಕಡೆ ಇದ್ದರೆ ನೀವೇನೈತಿರಿ ಬಹಿರಂಗ ಪಡಿಸ್ರಿ ನಾವು ಆವಾಗ ನೀವು ಹೋಗ್ತೀವಿ ನೀವು ಇದ್ದೀರಿ ಅಂತ ಆಮೇಲೆ ನೀವು ನಮ್ಮ ಸಮಾಜದವರಿಗೆ ತಿಳಿಸಿದೆ ಏನೆಂದರೆ ಈಗೆಲ್ಲರಿಗೂ ತಿಳಿದಿದೆ ಅಂಜುಮನ್ ನಾವು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ವಿ ಹುಣ್ಣನ್ ತಹಸೀಲ್ದಾರ್ ಹಿರೇಮಠ ಸಾರಿಗೆ ಅದಾದ ನಂತರ ಹಳೆಯ ಕಮಿಟಿಯವರು ಹೋಗಿ ಅವರ ಮೇಲೆ ಒಂದು ಆದೇಶ ತೆಗೆದುಕೊಂಡು ಬಂದಿದ್ದಾರೆ ಈಗ ಅಂಜುಮನ್ಗೆ ತಹಸೀಲ್ದಾರೂ ಇಲ್ಲ ಹಳೆಯ ಕಮಿಟಿನೂ ಇಲ್ಲ ಹಾಗೂ ವಕಾಫ್ ಅಧಿಕಾರಿಯೂ ಇದರ ಇದರಲ್ಲಿ ಇಲ್ಲ ಅದಕ್ಕೋಸ್ಕರ ನಾವು ಎಲ್ಲರಿಗೂ ಮೇನಾಗಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಶಾಸಕರಿಗೆ ಹಾಗೂ ವಕಫ್ ಅಧಿಕಾರಿಗಳಿಗೆ ಹಾಗೂ ಎಸ್ ಪಿ ಸಾಹೇಬರಿಗೆ ಸಿ ಪಿ ಐ ಸಾಹೇಬರಿಗೆ ಆಮೇಲೆ ಡಿ ಡಿ ಪಿ ಐಗೆ ಆಮೇಲೆ ಬಿ ಓಗೆ ಒಂದು ಮನೆಯೂ ಕೊಟ್ಟಿದ್ದೀವಿ ಏನಂತ ಹೇಳಿ ಹಳೆಯ ಮಂಡಳಿಯವರು ಏನಿದ್ದಾರೆ ನಾವೇ ಇನ್ನೂ ಅಂತ ಅಂಥೇಳಿ ನಾನು ಧ್ವಜಾರೋಹಣ ಮಾಡು ಮಾಡುತ್ತೇನೆ ಅಂಥೇಳಿ ಅದು ಕಬ್ಜಾ ಮಾಡ್ಕೊಂಡರ ಅಟಲ್ಜಿ ಅಂಥೇಳಿ ಅಂಜುಮನ್ ಅಟಲ್ಜಿ ಲ್ಯಾಬ್ ಇದೆ ಅದು ತಮ್ಮ ಕಮಿಟಿಗೆ ಕಬ್ಜಾ ಮಾಡ್ಕೊಂಡಾರೆ ಇದಕ್ಕಿಂತ ಮುಂಚೆ ನಾ ಡಿ ಪಿ ಆಗಿ ಕಂಪ್ಲೇಂಟ್ ಮಾಡಿದ್ದೆ ಅದರಲ್ಲಿ ಕುಂತು ಜಾಲತಾಣಗಳಲ್ಲಿ ಹೇಳ್ತಾರೆ ನಾವೇನೈತಿ ಧ್ವಜಾರೋಹಣ ಮಾಡ್ತೀವಿ ಅಂತೇಳಿ ನಮ್ಮದು ತಕರಾರು ಇದೆ ಹಾಗೂ ಇದಕ್ಕೊಂದು ಪರಿಹಾರನೂ ಕೊಡಬೇಕು ಯಾರು ಶಾಸಕರಾಗಲಿ ಜಿಲ್ಲಾಧಿಕಾರಿ ಆಗಲಿ ಯಾರ ಯಾರಾದ್ರಾಗಲಿ ಒಂದು ಪರಿಹಾರ ಕೊಡಬೇಕು ನಮ್ಮದೇನು ಇಲ್ಲ ನಾವು ಪ್ರಾಚಾರ್ಯ ಇದು ಕಾಲೇಜ್ ಪ್ರಿನ್ಸಿಪಾಲರೇ ಧ್ವಜಾರೋಹಣ ಮಾಡಲಿ ಅಥವಾ ಹೈಸ್ಕೂಲ್ ಹೆಡ್ಮಾಸ್ಟ್ರ್ ಮಾಡಲಿ ಇದಕ್ಕೆ ನಮ್ಮ ಅಭ್ಯಂತರ ಇಲ್ಲ ಅದು ಬಿಟ್ಟು ಹಿಂದಿನ ಅಧ್ಯಕ್ಷ ಮಾಜಿ ಅಧ್ಯಕ್ಷ ಏನಾದರೂ ಅಲ್ಲಿ ಬಂದು ಧ್ವಜಾರೋಹಣ ಮಾಡಿದ್ರು ಅಲ್ಲಿ ಏನಾದ್ರೂ ಗೊಂದಲ ಸೃಷ್ಟಿ ಆಗ್ಲಾರ್ದಂಗೆ ಈ ಎಲ್ಲ ಅಧಿಕಾರಿಗಳಿಗೂ ನಾವು ಒಂದು ಪತ್ರವನ್ನು ಕೊಟ್ಟಿದ್ದೀವಿ ಇದ್ರ ಪ್ರಕಾರ ಏನೈತಿ ಒಂದು ಆದೇಶವನ್ನು ಹೊರಡಿಸಬೇಕನ್ನು ನನ್ನದು ಒಂದು ವಿನಂತಿ